Tamil Thalaivas ತಂಡ ಟಾಸ್ ಗೆದ್ದು ಮೊದಲ ರೇಡ್ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಮಾಡಲಿದ್ದಾರೆ.
ತಮಿಳ್ ತಲೈವಾಸ ಡಿಫೆನ್ಸ್ ಅಲ್ಲಿ ಸಾಕಷ್ಟು ಬದಲಾವಣೆ ಇದೆ, ಬಟ್ ಹೊಂದಾಣಿಕೆ ಇದೆಯಾ? ಮೊದಲಿಗೆನೆ ಬೋನಸ್ ಕದಿಯುವಂತ ಯತ್ನ ಇಲ್ಲಿ ಕಣ್ವಿ. ಪದೇ ಪದೇ ಇವರೇ ರೈಡ್ ಮಾಡ್ತಾರೆ. ಲೀಡ್ ರೈಡರ್ ಅಂದ್ರೆ ಇದೇನೆ, ನಿಮ್ಮ ಸ್ಟ್ಯಾಮಿನಾ ಅಷ್ಟು ಉತ್ತಮವಾಗಿರುತ್ತೆ. ಲಾಬಿ ಹೋದ್ರಲ್ಲ, ಇಷ್ಟನೇ ಹೊಗಳ್ತಾ ಇದ್ದೆ ಕಣ್ವಿ.
ಬೋನಸ್ಗಾಗಿ ಹೋಗಿದ್ರು, ಟಚ್ ಪಾಯಿಂಟ್ ಸಿಗುತ್ತೆ ಅಂತ ಅನ್ಕೊಂಡಿದ್ರು.
ಇಲ್ಲಿ ನಂಬರ್ ಒನ್ ಮತ್ತು ನಂಬರ್ ತ್ರೀ ಮೇಲೆ ಕಣ್ಣಿಟ್ಟಿರೋಣ ವೀಕ್ಷಕರೇ, ಯಾಕಂದ್ರೆ ಅವಾಗಿಂದ ಹೊಂಚಾಗ್ತಾ ಇದಾರೆ. ಬಂತು ನಂಬರ್ ಒನ್ ಇಂದ ಟ್ಯಾಕಲ್ ಆದ್ರೆ
ಮೂರು ಪಾಯಿಂಟ್ ಕೇಳ್ತಾ ಇದ್ದಾರೆ. ಸೂಪರ್ ರೇಡ್ ಆದರೆ ಜಿತೇಶ್ ಶಿರ್ವಾಡ್ಕರ್ ಅವರು ನಂಬರ್ ಟ್ವೆಂಟಿ ಒನ್ ಇವರು ಕೂಡ ಮೊದಲ ಬಾರಿಗೆ ಆಡ್ತಾ ಇದ್ದಾರೆ. ಅಮೀರ್ ಹುಸೇನ್ ಬಸ್ತಾಮಿ ಹಾಗೂ ಯಶಸ್ಸು ಸಿಕ್ಕಿದೆ. ಒತ್ತಡವಿದೆ. ಹಿಮಾಂಶು ಅಂಕುಶ್ ಅಂಕುಶ್ ಆರ್ ಅಂಕುಶ ವಿಟ್ಟಡಂ.
ಅಂಡ್ ಮತ್ತೆ ಅಜಿತ್ ಹೋಮ್ ಸಪೋರ್ಟ್ ನ ಸಿಗ್ತಾ ಇದೆ ಇಲ್ಲಿ. ಲೋಕಲ್ ಆಟಗಾರ, ಅವರ ಆಟ ಇನ್ನೂ ಬೇಕಾಗಿದೆ. ಇವತ್ತು ಅಜಿತ್ ಅವ್ರು ಮಾಡಿರೋ ಮೂರ್ ರೇಡ್ ಮೂರಲ್ಲೂ ಟ್ಯಾಕಲ್ ಆಗಿದ್ದಾರೆ. ಒಂದ್ಸತಿನೂ ವಾಪಸ್ ಮನೆ ಬಂದಿಲ್ಲ ಇವರು. ಈಗ ಫಸ್ಟ್ ಟೈಮ್ ವಾಪಸ್ ಮನೆ ಬರ್ತಾ ಇದ್ದಾರೆ. ಫೀಲ್ ಚೆನ್ನಾಗಿರ್ತದೆ. ಆ ಕಪ್ಪು ಪಟ್ಟಿಯನ್ನ ನಿಮ್ಮ ಮುಂದೆನೆ ದಾಟ್ತಿರಂತ ಇಬ್ಬರು ಆಂಕಲ್ ಹೋಲ್ಡ್ ಸ್ಪೆಷಲಿಸ್ಟ್ ಮುಂದೆ ಕಾಲ್ ಹಾಕ್ತಾ ಇದ್ದಾರೆ ಹಿಮಾಂಶು. ಬಟ್ ಇಲ್ಲಿ ಬಂತು ಚೇನ್, ಬಂತು ಸೂಪರ್ ರೇಡ್.
ಎರಡನೇ ಮಲ್ಟಿಪಲ್ ಪಾಯಿಂಟ್ ರೇಡ್ ಅನ್ನ ಗಳಿಸ್ತಾ ಇದ್ದಾರೆ ಹಿಮಾಂಶು ನರ್ವಾಲ್.
Tamil Thalaivas.
ಎಣಿಸಿದಂತೆ ಎರಡು ಪಾಯಿಂಟ್ ಗಳಿಸಿಕೊಂಡಿದ್ದಾರೆ. ಅವ್ರನ್ನ ಯಶಸ್ವಿಯಾಗಿ ಟ್ಯಾಕಲ್ ಮಾಡಲ್ ಮಾಡಲಾಗಿತ್ತು. ಅಂಕುಶ್ ರಾಠಿ ಇದ್ದಾರೆ, ಸಾಹುಲ್ ಕುಮಾರ್ ರೈಟ್ ಕಾರ್ನರ್ ಇದ್ದರು, ಲೆಫ್ಟ್ ಇನ್ ಸ್ಥಾನದಲ್ಲಿ ಹೋಗಿದ್ದಾರೆ ಹಾಗೂ ಟಚ್ ಮಾಡಿದ್ರು ಸುನಿಲ್ ಕುಮಾರ್ಗೆ. ಸರಿಯಾದ ಸಮಯದಲ್ಲಿ ಬಂದರು ಹಾಗೂ ಡ್ಯಾಶ್ ಯಶಸ್ವಿ ಆಯಿತು.
Jaipur Pink Panthers.
ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ, ಇವಾಗ ರೀಚ್ ಕೂಡ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಒಳ ಬಂದಿದ್ದು ಜಾಸ್ತಿ ಆಯ್ತು. ಯಶಸ್ವಿ ಟ್ಯಾಕಲ್ ಬಂದಿರೋದು ತಮಿಳ್ ತಲೈವಾಸ್ನಿಂದ.
ಖಾಲಿ ರೇಡ್ಗಳು. ಓ ಸೂಪರ್ ಟ್ಯಾಕಲ್ ಸನ್ನಿ ರಾಫ್ ಸೂಪರ್ ಟ್ಯಾಕಲ್ ಯಶಸ್ವಿ ಆಗುತ್ತದೆ. ಅದ್ಭುತವಾದ ರಾಫ್ ಸೂಪರ್ ಟ್ಯಾಕಲ್ ಇದು. ಶುರು ಮಾಡಿದರು ನಾಯಕರು, ನಾಯಕ ಸುನಿಲ್ ಕುಮಾರ್ ಹಾಗೂ ರಾಜಾ ಮೀರ್ ಬಗೇರಿ ತಪ್ಪಿಸ್ಕೊಂಡ್ರು. ಆಯ್ತಪ್ಪ ಬಿದ್ದರು ಕೂಡ ಜಾರಿ ಬಿದ್ದರು, ಜಾಣರಾದ್ರು. ಸೂಪರ್ ಟ್ಯಾಕಲ್ ಖಂಡಿತವಾಗಿ ಆಗುವ ಸಾಧ್ಯತೆ. ರಾಫ್ ಸೂಪರ್ ಟ್ಯಾಕಲ್ ವಿಷಾದದ ನನಗೆ ಅಶನ್ ಕುಮಾರ್ ಅವರಿಂದ. ಗಂಡಾಂತರ ಕಾದಿದೆ ಅಂತ ಅವ್ರಿಗೆ ಗೊತ್ತು, ಆದ್ರೆ ಆಲ್ಔಟ್ ಬೇಕೇ ಬೇಕಾಗಿದೆ. ಅಂತರ ಕಡಿಮೆ ಇದೆ. ಹೀಗಾಗಿ ಮತ್ತೆ ರಾಜಾ ಮೀರ್ ಬಗೇರಿ ಇರಾನ್ನ ಬಲಿಷ್ಠ ಲೆಫ್ಟ್ ಕವರ್, ಕೇವಲ ಎರಡು ಪಾಯಿಂಟ್ಗಳ ಅಂತರವೀಗ.
Number ninety-nine out.
ಲಾಭ ಪಡಿಬೋದು. ಯಾರಿಗೆ ಲಾಭ? Do or die raid ಇದು, ಮಾಡು ಇಲ್ಲವೇ ಮಡಿ. ಮಾಡ್ತಾರ ಜತೇನ ಅಥವಾ ಮಡಿತಾರ ಚೇನ ತೆಗೆದುಕೊಂಡು ಹೋಗಾಗಿದೆ. ಮಿಡ್ ಲೈನ್ ಹತ್ತಿರ, ಆದರೆ ಯಶಸ್ವಿ ಟ್ಯಾಕಲ್ ಇಲ್ಲಿ. ಹಿಂದೆ ಹೋಗ್ತಾ ಇದ್ದಾರೆ, ಆಂಕಲ್ ಹೋಲ್ಡ್ಗೆ ತಯಾರು, ಕಿಕ್ ಆದ್ರೂ ಇಲ್ಲಿ ಬಚಾವ್ ಆಗ್ತಾರ, ತಿರುಗಿದ್ದಾರೆ, ಪಾರಾಗಿದ್ದಾರೆ ಅಜಿತ್. ಇಲ್ಲಿ ಅಂಕ ತಂದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ಗೆ ಲೀಡ್ ಕೊಡ್ತಾ ಇದ್ದಾರೆ. ಆ ಕಡೆ ಸೂಪರ್ ಟ್ಯಾಕಲ್ ಸನ್ನಿವೇಶ ಇದೆ, ಅದಕ್ಕೆ ಒಳಗ್ ಹೋಗೋದೇ ಇಲ್ಲ ನಾನು ಅಂತಾರೆ. ಒಂದೇ ಸೆಕೆಂಡ್ ಪರ್ಸ್ಯೂಟ್ ಮಾಡಕ್ ಬಂದ್ರು, ಆದ್ರೆ ಇಲ್ಲಿ Jaipur Pink Panthers Tamil Thalaivas ವಿರುದ್ಧ ಒಂದೇ ಒಂದು ಪಾಯಿಂಟ್ ಅಂತರದಲ್ಲಿ.